ನಮಸ್ಕಾರ gamers, welcome back to another video. So guys, ಇವತ್ತು ನಾವು ಆಡ್ತಿದೀವಿ ಒಂದು ಹಾರರ್ ಗೇಮ್. ಎಸ್, ನಾವು ಆಡ್ತಿದೀವಿ the baby in yellow ಅಂತ ಒಂದು ಗೇಮು. ಸೊ ಯೂಟ್ಯೂಬ್ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬರ್ಸ್ ಆಡ್ತಿದ್ದಾರೆ. ಸೊ ಅದಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದೀನಿ, ಆಡೋಣ ಟ್ರೈ ಮಾಡೋಣ ಅಂತ. ಮತ್ತೆ ನಮ್ಮ ಚಾನಲ್ ಅಲ್ಲಿ ಫಸ್ಟ್ ಹಾರರ್ ಗೇಮ್ ಅಂತ ಹೇಳ್ಬೋದು. ಇದು ಫಸ್ಟ್ ಹಾರರ್ ಗೇಮ್ ನಾವು ಆಡ್ತಿರೋದು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಮುಂದೆ ನೋಡಿದ್ರೆ ನೈಟ್ ಒನ್ ಅಂತ ಇದೆ. ಕ್ಲಿಕ್ ಮಾಡಿದೆ ಗುರು, ಒಳಗೆ ಹೋಗ್ತಿದೀವಿ. ಓಹೋ, ಮನೆ ಚೆನ್ನಾಗೈತಲ್ಲ, ಹಾರರ್ ತರ ಅನಿಸ್ತಾನೆ ಇಲ್ಲ. ಮುಂದೆ ಒಂದ್ ಮಗು ಐತೆ. ಆ ಇಲ್ಲಿ ಕಡೆ ಫೀಡ್ the baby ಅಂತ ಕೊಟ್ಟವ್ರೆ. Get bottle from fridge kitchen. Okay, fridge ಇಂದ ಬಾಟಲ್ ತಗೊಂಡು ಫೀಡ್ ಮಾಡ್ಬೇಕು. ಓಕೆ, ಹಾಲ್ ಬಿಡಿ ಹಾಲ್ ಬಿಡಿ. ಹಾ, ಈಗ ಮಗುಗೆ ಕೊಡ್ಬೇಕು. ತಳಪ ಕುಡಿ. ಏನ್ ಗುರಿಗ್ನೋಗ್ತವನೆ. ಓಹೋ, ಎತ್ಕೊಂಡ್ಬಿಟ್ನಾ. ಈಗ ಹೋಗಿ ಇವನ್ಗೆ ಡೈಪರ್ ಚೇಂಜ್ ಮಾಡೋಣ ಬನ್ನಿ. ಹಾಲ್ ಕೊಟ್ಟಿ, ಹಾಲು ಕುಡ್ದಿದ ತಕ್ಷಣ ಇರ್ಲಿ ಇರ್ಲಿ. ಡೈಪರ್ ಅಲ್ಲಿ ಗುರು ನಿಂದು ಇಲ್ಲೈತೆ. ಹೈ, ಮಗು ಎಲ್ಲಿ? ಇಲ್ಲೇ ಇತ್ತಲ್ಲ ಗುರು ಇಷ್ಟೊತ್ತು, ಮಗು ಎಲ್ಲೋಯ್ತು? ಅಲ್ಲಿಗೆ ಹೆಂಗೋಯ್ತು ಗುರು ಇಷ್ಟು ಬೇಗ? ಲಾಕು ಅದನ್ನ ತಾ ಮಗುನ ಫಸ್ಟ್ ಕರ್ಕೊಂಬರೋಣ. ಅವ್ನು ಹಿಂಗೆ ಹೇಳ್ದ, ಓಯ್ ಕಾಲಿಗೆ ರಕ್ತ ಬರ್ತಾ ಆಯ್ತಾ? ಇಲ್ಲ ಇಲ್ಲ ಇಲ್ಲ, ಫಸ್ಟೇ ಇತ್ತು ಮೋಸ್ಟ್ಲಿ, ನೋಡಿಲ್ಲ ಅಷ್ಟೇ. ಮ್ಯಾಟ್ ಮೇಲೆ ಇಟ್ಬಿಟ್ಟು ಅವನ್ನ ಡೈಪರ್ ಹಾಕ್ಬಿಡೋಣ. ಈಗ ಬೇಬಿನ ಬೆಡ್ಡಿಗೆ ಕರ್ಕೊಂಡು, ಬೆಡ್ ಎಲ್ಲ ಐತ್ ಗುರು ನಿಂದು? ಇದು ಟಿವಿ, ಇದು ಕಿಚನ್. ಅಂದ್ರೆ ಮೇಲೆ ಇರುತ್ತೆ ಬೆಡ್. ಸೊ ಮೇಲೆ ಹೋಗ್ಬಿಟ್ಟು ಬೇಬಿನ ರೂಮ್ ಒಳಗೆ ಹಾಕ್ನ. ಓಯ್ ಸಾರಿ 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 ಸಾರಿ, ಹೆಂಗ್ ಗುರು ಹಿಂಗ್ ಬೀಸಾಕ್ಬಿಟ್ಟೆ, ನಗ್ತಾವನಾದ್ರೂನು. ಓಹೋ, ಇಲ್ಲ ತೆಗ್ದೈತೆ, ರೂಮ್ ತೆಗ್ದೈತೆ. ಓಕೆ, ಹಾ ಇಲ್ಲಿಗೆ ಹಾಕ್ಬೇಕು ಇವ್ನ ಕಾಟ್ಗೆ. ಮಲಿಕಳ ಮಲಿಕಳ ನೋಡಿ, ಮಲ್ಕೊಂತಾನೆ ಇಲ್ಲ ಅವನು. ಏನಿದು? Find story book and sit down. ಓಹೋ, ಇವನು ಸ್ಟೋರಿ ಬೇಡ ಹೇಳ್ಬೇಕಾ ಈಗ? ಓಕೆ, ಹೇಳೋಣ ಬನ್ನಿ.
Across the shore, in distant lands, with dark stars overhead, the prince was fast asleep until a cat jumped on his bed.
ಆದಷ್ಟು ಕತೆ ಹೇಳ್ತಾ ಐತೆ. ಮಗು ಕಣ್ಣ್ ನೋಡ್ ಗುರು, ಮಲಗಿರೋದು ಹೆಂಗೈತೆ. ಅಲ್ಲಿ ನೋಡಿದ್ರೆ ಬೆಕ್ಕು.
I found
skip ಮಾಡ್ ಗುರು. ಓಹೋ, ಖುಷಿ ಆಗ್ತೈತೆ ಮಗುಗೆ, ನಗ್ತೈತೆ.
They walked through the golden
ಇರ್ಲಿ ಇರ್ಲಿ, ನಗ್ತೈತೆ ಅಂದ್ರೆ ಓಕೆ, ಮಲ್ಕೊಂಡ್ಬಿಡ್ತಾನೆ. ಮಲ್ಕೊಂಡ ಪಾಪು. ಓಕೆ, ಡೋರ್ ಕ್ಲೋಸ್ ಮಾಡ್ಕೊಂಡು ಹೋಗೋಣ. ಈಗ ಎಲ್ಲಿಗೆ ಹೋಗ್ಬೇಕು? ಕೆಳಗೆ ಹೋಗಿ ಟಿವಿ ನೋಡ್ಬೇಕಂತೆ, ಪೇರೆಂಟ್ಸ್ ಬರೋವರೆಗೂ ವೆಯ್ಟ್ ಮಾಡ್ಬೇಕಂತೆ. ಓಕೆ, ವೆಯ್ಟ್ ಮಾಡೋಣ. ಮೋಸ್ಟ್ಲಿ ನಾವು ಕೇರ್ ಟೇಕರ ಮಗುದು ಕೇರ್ ಟೇಕರೇ ಅನ್ಸುತ್ತೆ, ಇಲ್ಲಾಂದ್ರೆ ನಾವೇನಕ್ಕೆ ಈ ತರ ಕೆಲಸ ಮಾಡ್ತೀವಿ. ಮಗು ಕೇರ್ ಟೇಕರು, ಪೇರೆಂಟ್ಸ್ ಕೆಲ್ಸಕ್ಕೆ ಹೋಗೋರು, ಮಗುನ ಒಬ್ಬಳನ್ನೇ ಬಿಟ್ಬಿಟ್ಟು ನಾ ನೋಡ್ಕೊ. ಉಯ್, ಅಳ್ತಾವನೆ, ಮೇಲೋಗಿ ಏನಾಗೈತೆ ನೋಡ್ಬೇಕು. Settle the baby. ಮಗು ಅಳ್ತಾ ಇದ್ದಲ್ಲ ಗುರು. ಮೋಸ್ಟ್ಲಿ ಈಗಲೂ ಹೋಗ್ಬಿಟ್ಟು ಹಾಲ್ ಬುಡಿ ತರ್ಬೇಕಿತ್ತು. ಸೈಲೆಂಟ್ ಆಯ್ತು. ಮಗು ಎಲ್ ಗುರು? ಮಗು ಯಾವಾಗ ಕೆಳಗೋಯ್ತು? ಮೇಲೆ ಬಿಟ್ಟು ಬಂದಿದ್ನಲ್ಲ ನಾನು, ಡೋರ್ ಹೆಂಗ್ ತಕೊಂಬಂತು ನೋಡಿ, ಹೆಂಗಂತಿದೆ ಅದು.
ಏನೋ ಯಪ್ಪ, ಇದ್ರ ಕಣ್ಣು ನೋಡ್ ಗುರು. Put the baby put baby in bed again. Okay, ಹೇಳ್ದಂಗೆ ಮಾಡೋಣ. ಬೆಡ್ಡಿಗೆ ಹಾಕ್ದೆ. ಇದಕ್ಕೆ ಇದು ಟಾಯ್ ಕೊಡ್ಬೇಕೀಗ. ಕ್ಯಾಟ್ ಸ್ಟೋರಿ ಹೇಳಿದ್ವಲ್ಲ, ಅದಕ್ಕೆ ಕ್ಯಾಟ್ ಸ್ಟೋರಿ ಇದೆ ಕೊಡ್ಬೇಕು. ಬರ್ತಾನೆ ಇಲ್ಲ ಅಲ್ಲ ಗುರು, ಇದು ಟಾಯೇ ಬರ್ತಿಲ್ಲ. ಹಾ, ಬಂತು ಬಂತು. ಸೊ ಈಗ ಕಾಟ್ಗೆ ಹಾಕೋಣ ಟಾಯ್ನ. ಹಾ, ಖುಷಿ ಆಗ್ಬಿಟ್ಟ. Leave and close the Dora. ಮಲ್ಕೊಂಡೇ ಇಲ್ಲ ಅವನು. ಮತ್ತೆ ಬಂದ್ರೆ ಡೋರ್ ತಕೊಂಡು. Chill out and watch T V. ಇದೇನು ವಾಷಿಂಗ್ ಮಿಷಿನ್. ಓಕೆ, ಇದೇನು ಗುರು ಮಿಂಚ್ತೈತೆ. ಫ್ರೀ ಸೋಲ್. ಓ, ಏನ್ ಗುರು ಸ್ಟಾರ್ಟ್ ಆಯ್ತಾ ಆಗ್ಲೇ ದೆವ್ವದ್ದು ಆಟ? ಇನ್ನ ಇಲ್ಲ ಅನ್ಸುತ್ತೆ. ಕೆಳಗೋಗಿ ಸೋಫಾಲ್ ಕುತ್ಕೊಳ್ಳೋಣ ನಾವು ನಮ್ಮ ಪಾಡಿಗೆ ನಾವು. ಏನ್ ಮಾಡ್ ಬಂತ ಗುರು ಮತ್ತೆ ಮಗು? ಡೋರ್ ಸೌಂಡ್ ಬಂತು. ಇಲ್ಲ ಇಲ್ಲ ಬಂದಿಲ್ಲ. ಕೆಳಗೋಗಿ ಸೋಫಾ ಮೇಲೆ ಕುತ್ಕೊಳ್ಳೋಣ. ಟಿವಿ ನೋಡ್ತಾನೆ ಈಗ. ಅದು ಕೆಂಪ್ ಟಿವಿ ಅಲ್ಲ, ಅದೇನ್ ನೋಡೋದು ಗೊತ್ತಾಗ್ತಿಲ್ಲ ಅಷ್ಟೇ. ನಿದ್ದೆ ಮಾಡ್ತಾನೆ ಅದಕ್ಕೋಸ್ಕರ ಅಣ್ಣ. ಓಹೋ, ನೆಕ್ಸ್ಟ್ ಡೇ ಆಗೇ ಬಿಡ್ತು. ನೈಟ್ ಟು ಬನ್ನಿ, ನೈಟ್ ಟು ಆಡೋಣ ಇವಾಗ ನಾವು. ಫಸ್ಟ್ ಡೇ ಎಲ್ಲ ನಾರ್ಮಲ್ ಆಗೇ ಇತ್ತು, ಅಷ್ಟೊಂದೇನು ಭಯ ಇರಲಿಲ್ಲ. ಅಂದ್ರೆ ಹಾರರ್ ಪ್ಯಾರಾನಾರ್ಮಲ್ ಆಕ್ಟಿವಿಟಿ ಏನಿರ್ಲಿಲ್ಲ ಫಸ್ಟ್ ಡೇ. ಈಗ ಸೆಕೆಂಡ್ ಡೇ ಸ್ಟಾರ್ಟ್ ಆಗಿದೆ. ಸೇಮ್ ಮನೆಗೆ ಬಂದಿದ್ದೀವಿ ಬೆಳಗ್ಗೆ. ಅವ್ರ ಅಪ್ಪ ಅಮ್ಮ ಬಿಟ್ಟು ಹೋಗ್ಬಿಟ್ಟವ್ರೆ ಕೆಲ್ಸಕ್ಕೆ. ಮಗುನ ಮಗು ಇಲ್ಲಿ ಕುತ್ಕೊಂಡು ಟಿವಿ ನೋಡ್ತಾ ಐತೆ. Get the bottle from fridge. ಇವನಿಗೀಗ ಹಾಲು ಕೊಡ್ಬೇಕು. ಅಯ್ಯ, ಕ್ಲೋಸ್ ಆಯ್ತು ಡೋರ್. ಬಾಟ್ಲ್ ಗುರು ಇಲ್ಲೇ ಇತ್ತು ಇಷ್ಟೊತ್ತು. ಹುಯ್, ಡೋರ್ ಹೆಂಗ್ ಕ್ಲೋಸ್ ಆಯ್ತು? ಇಲ್ಲೇನಾದ್ರು ಆಯ್ತಾ? ಇಲ್ಲೇನೈತೆ? ಲ್ಯಾಡಲ್ ಅಂತೆ. ಡೋರೇ ಓಪನ್ ಆಗ್ತಿಲ್ಲ. ಬಾಟ್ಲ್ ಎಲ್ ಗುರು? ಡೋರ್ ಯಾಕೆ ಕ್ಲೋಸ್ ಮಾಡ್ಕೊಂಡು ಹೋದ್ರು? ಮಗು ಏನೋ ಕ್ಲೋಸ್ ಮಾಡ್ತಾ? ಏ, ಮಗು ಕ್ಲೋಸ್ ಮಾಡೋ ಚಾನ್ಸ್ ಇಲ್ಲ, ಆದ್ರೆ ಬಾಟ್ಲೆ ಸಿಗ್ತಿಲ್ಲ. ಓಹೋ, ಇಲ್ಲಿ ತೇಲಾಡ್ತೈತೆ. ಇರ್ಲಿ, ಬಾಟ್ಲ್ ಇರ್ಲಿ. ಡೋರ್ ಓಪನ್ ಆಯ್ತು. ಇವನು ಇಲ್ಲೇ ಅವನಲ್ಲ, ಇವನ್ ಹೆಂಗ್ ಕ್ಲೋಸ್ ಮಾಡೋಕ್ಕಾಗ್ತಾನೆ? ಸ್ಟಾರ್ಟ್ ಆಗಿದೆ ಪ್ಯಾರಾನಾರ್ಮಲ್ ಆಕ್ಟಿವಿಟಿ ಡೇ ಟೂ ಅಲ್ಲಿ. ಆದ್ರೆ ಅಷ್ಟೊಂದೆಲ್ಲ ಕ್ಲೀನಾಗಿ ಐತಲ್ಲ, ಅಷ್ಟೊಂದು ಭಯ ಆಗ್ತಿಲ್ಲ ಅಷ್ಟು. ಹಾಲು ಕೊಟ್ಟಿದ ತಕ್ಷಣ ಕಕ್ಕ ಮಾಡ್ಕೊಂತಾನೆ. ಹೋಗ್ಬಿಟ್ಟು ಡೈಪರ್ ಚೇಂಜ್ ಓಡೋಗಲ್ಲ ತಾನೆ.